ಈ ಥರ ಹಳ್ಳ ಬಂದಾಗೆಲ್ಲ ಹಾವು. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ನಾನು ಗದ್ದೆ ಹತ್ರ ಬಂದಿದ್ದೆ. ಇವತ್ತಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇದೆ. ಎಷ್ಟು ಮಳೆ ಅಂತಂದರೆ ಬೆಳಗ್ಗೆ ಇಲ್ಲಿ ಗದ್ದೆಗೆಲ್ಲ ನೀರು ಬಂದ್ಬಿಟ್ಟಿತ್ತು, ಹಳ್ಳದ ನೀರು. ಅದಕ್ಕೆ ಅಮ್ಮ ಒಂದ್ಸಲ ನೋಡ್ಕೊಂಡು ಬಾ, ಗದ್ದೆ ಹತ್ರ ಏನಾಗಿದೆಯೇನೋ ಅಂತ ಹೇಳ್ತಾ ಇದ್ರು. ನೋಡ್ಬೋದು, ಇಲ್ಲೆಲ್ಲ ಕೆಂಪು ಸ್ವಲ್ಪ ಕಾಣಿಸ್ತಾ ಇದೆ ಅಲ್ಲ, ಸ್ವಲ್ಪ ಕೆಂಪು ಕಾಣಿಸ್ತಾ ಇದೆ ನೋಡಿ ನೀರು. ಹಾ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನನ್ನ ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆ ಅಲ್ಲ, ಅಲ್ಲೆಲ್ಲ ಆ ಇದ್ರ ಹಳ್ಳದ ನೀರು ಬಂದಿದ್ದು, ಅದು ರಾಡಿ ನೀರು ಬಂದಿದ್ದು ಹಳ್ಳದ್ದು. ಅಷ್ಟು ಮಳೆ ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಗದ್ದೆಗೆ ಹತ್ತಿದ ನೀರೆಲ್ಲ ಇಳಿದೋಯ್ತು. ಹಳ್ಳದಲ್ಲಿನೂ ನೀರು ಇರಬೇಕು, ಅದನ್ನ ನೋಡೋಣ ಅಂತ ಬಂದೆ ನಾನು. ಹಾಗೆ ನಿಮ್ಗೂ ಇದನ್ನೆಲ್ಲ ತೋರ್ಸೋಣ ಅಂತ ಅನ್ಕೊಂಡೆ. ಆ, ಗದ್ದೆ ನಾಟಿ ಇವಾಗ ಶುರು ಆಗ್ತಾ ಇದೆ, ಬೀಜ ಬಿತ್ತಿದ್ದಾರೆ. ಅದನ್ನ ಅದರ ವಿಡಿಯೋಗಳನ್ನೆಲ್ಲ ನಾನು ಈಗ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ. ಅದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ ಬೀಜ ಅದರ ಪೂಜೆ ಮಾಡುವಂಥದ್ದು, ಆಮೇಲೆ ಅದನ್ನ ಭತ್ತದ ಬೀಜ ಎಲ್ಲ ಬಿಕ್ಕಿದ್ದು, ಅದೆಲ್ಲ ತುಂಬಾ ಚೆನ್ನಾಗಿದೆ. ಅದನ್ನೆಲ್ಲ ವಿಡಿಯೋವನ್ನ ಶೇರ್ ಮಾಡ್ತೀನಿ ಇವಾಗ. ಎಷ್ಟು ದಿನ ಶೇರ್ ಮಾಡೋದಕ್ಕಾಗಿರ್ಲಿಲ್ಲ, ಯಾಕಂದ್ರೆ ನೆಟ್ವರ್ಕ್ ಕೂಡ ಸರಿಯಾಗಿರ್ಲಿಲ್ಲ ತುಂಬಾ ಮಳೆ ಇದ್ದಿದ್ರಿಂದ. ಅದಕ್ಕೆ ಈಗೆಲ್ಲವನ್ನ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ ಜೊತೆಗೆ. Shreebala ಯೂಟ್ಯೂಬ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಹಳ್ಳ ತೋರಿಸ್ತೀನಿ. ಹಳ್ಳದಲ್ಲಿ ಅಷ್ಟೇ ನೀರಿಲ್ಲ, ಇವಾಗ ಇಳಿದಿದೆ. ಅಂದ್ರೆ ರಾತ್ರಿ ಮಳೆ ಇತ್ತು. ಇವಾಗ ಸುಮಾರು ಸಮಯ ಒಂಬತ್ತು ಗಂಟೆ ಆಗ್ತಾ ಇದೆ. ಮಳೆ ಈಗ ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ನೀರು ಸ್ವಲ್ಪ ಇಳಿದಿದೆ. ಎಷ್ಟಿದೆ ಅಂತ ತೋರಿಸ್ತೀನಿ ಈಗ. ಹಳ್ಳ ಬಂದಾಗೆಲ್ಲ ಹಾವುಗಳೆಲ್ಲ ಬಂದ್ಬಿಡತ್ತೆ, ಹೇಳಕ್ಕಾಗಲ್ಲ. ಈ ತರ ಹಳ್ಳ ನೋಡೋದಕ್ ಬರೋದೆಲ್ಲ ತುಂಬಾ ಡೇಂಜರ್ ಆಗುತ್ತೆ. ಯಾಕಂದ್ರೆ ಸಣ್ಣ ಸಣ್ಣ ಹಾವುಗಳೆಲ್ಲ ಇರತ್ತಲ್ಲ, ಅವೆಲ್ಲ ಬರುತ್ತೆ ತೇಲ್ಕೊಂಡು. ಆ ಮತ್ತೆ ಏನಾದ್ರೂ ಹುಳ ಹುಪ್ಪಡೆ ಅಂತ ಅವು ಬರುತ್ತೆ. ಅದ್ರ ಜೊತೆಗೆ ಆ ಮಳೆ ನೀರ್ ತುಂಬಾ ಅದು ಜೋರಾಗಿ ಬಂದಾಗ ಎಲ್ಲಿ ಕೊರಕಲ್ ಬೀಳುತ್ತೆ, ಆ ಮತ್ತೆ ಎಲ್ಲಿ ಕೊಚ್ಕೊಂಡು ಹೋಗಿದೆ ಅಂತ ಗೊತ್ತಾಗಲ್ಲ ಅಲ್ಲ, ಆ ಹೇಳಕ್ ಬರಲ್ಲ. ಕೈ ಕಾಲೆಲ್ಲ ಮುದು ಮುರ್ಕೊಂಡು. ಮತ್ತೆ ಆ ಮಳೆ ಆ ಈ ಹಳ್ಳದ ನೀರ್ ಬಂದಾಗ ಏನಾಗತ್ತೆ ಅಂದ್ರೆ ಒಂಥರ ಸಣ್ಣ ನೈಸ್ ಮಣ್ಣು ಬರುತ್ತೆ ಆ ಹಳ್ಳದ ನೀರ್ ಬಂದಲ್ಲಿ. ಅದ್ರ ಮೇಲೆ ಏನಾದ್ರೂ ಕಾಲಿಟ್ರೆ ಜಾರ್ಕೊಂಡ್ ಬೀಳೋದೆ. ತುಂಬಾ ಸಲ ಬಿದ್ಕೊಂಡಿದೀನಿ ನಾನಂತೂ, ಇವತ್ತೇ ಬಿದ್ಕೊಂಡಿಲ್ಲ. ಅದಕ್ಕೆ ಸ್ವಲ್ಪ ದೂರದಿಂದಾನೇ ನೋಡ್ಕೊಂಡ್ ಬಂದೆ ಎಷ್ಟು ಬಂದಿದೆ ಅಂತ ನೋಡಿ.
ಇಲ್ಲಿ ಸ್ವಲ್ಪ ತಗ್ಗಿದೆ, ಏರ್ ಅಷ್ಟೊಂದು ಹಾಕೊಂಡಿಲ್ಲ ನಾವು, ಅದಕ್ಕೆ ಇಲ್ಲಿ ಒಂದೆರಡು ಕಡೆ ಹಳ್ಳ ಗದ್ದೆಗೆ ಹತ್ತುತ್ತೆ. ಪ್ರತಿ ವರ್ಷ ಕೂಡ ಬರುತ್ತೆ. ಈ ವರ್ಷ ಇನ್ನೂ ಬಂದಿರ್ಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬಂದಿರುವಂಥದ್ದು. ಅಂದ್ರೆ ಹೋದ ವರ್ಷ ಅಷ್ಟೊಂದು ಮಳೆ ಇರ್ಲಿಲ್ಲಲ್ಲ, ನೀರೇ ಇರ್ಲಿಲ್ಲ ಎಲ್ಲ ಕಡೆನೂ. ಹಾಗಾಗಿ ನೀರ್ ಹಿಂಗೋದಕ್ಕೆ ಭೂಮಿಗೆ ಇಷ್ಟು ದಿನ ಬೇಕಾಯ್ತು. ಈಗ ಬಂದಿದೆ ಹಳ್ಳ, ಇನ್ನು ಮುಂದೆ ಬರ್ತಾ ಇರತ್ತೆ ಅವಾಗ ಅವಾಗ. ಇಷ್ಟೇ ಮಳೆ ಆಗ್ತಾ ಇದ್ರೆ ಬರುತ್ತೆ. ಈ ವರ್ಷ ಈ ಸಲ ಮಳೆ ಸ್ವಲ್ಪ ಜೋರಿದೆಯಲ್ಲ, ಹಾಗಾಗಿ <laughs> ನಾನೆಲ್ಲಾದ್ರೂ ಬಿದ್ಕೊಂಡೇನೋ ಅಂತ ನೋಡೋದಕ್ಕೆ ನಮ್ಮಮ್ಮ ಕೂಡ ಬಂದಿದ್ದಾರೆ. ನಾವ್ ಚಿಕ್ಕವರಿದ್ದಾಗೆಲ್ಲ ಕಾಯ್ತಾ ಇದ್ವಿ ಯಾವಾಗ ಹಳ್ಳ ಹತ್ತುತ್ತೆ ನೋಡ್ಬೋದು ಅಂತ. ನೋಡೋದಕ್ಕೆ ತುಂಬಾ ಚೆನ್ನಾಗಿರತ್ತೆ. ಅಂದ್ರೆ ಗದ್ದೆ ಮೇಲೆ ದೊಡ್ಡ ಜಾಗದಲ್ಲಿ ನೀರ್ ಹೋಗುತ್ತಲ್ಲ, ನೋಡೋದಕ್ಕೆ ಸಖತ್ತಾಗತ್ತೆ ಅದು. ಆ ಕೆಂಪು ನೀರು, ಅದ್ರಲ್ಲಿ ಆ ಏನಾದ್ರೂ ಬರುತ್ತೆ ಕಾಯಿ, ಮೇಲ್ಗಡೆ ಯಾರ್ದಾರು ಮನೆ ಕಾಯಿ ಎಲ್ಲ ಬಿದ್ದಿದ್ದೆಲ್ಲ ತೇಲ್ಕೊಂಡ್ ಬರತ್ತಲ್ಲ, ಅದೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿರತ್ತೆ. ಅದನ್ನ ಹಿಡಿಯೋದಕ್ಕೆ ಹೋಗೋದಕ್ಕೆಲ್ಲ ಬಿಡಲ್ಲ ಮನೇಲಿ, ಆದ್ರೂ ಕಣ್ ತಪ್ಸಿ ಹೋಗ್ತಾ ಇದ್ವಿ ಅವಾಗವಾಗ. ಅದೆಲ್ಲ ಸ್ವೀಟ್ ಮೆಮೊರೀಸ್ ಅಲ್ವಾ. ಈಗ ಹಳ್ಳ ಅಷ್ಟೊಂದ್ ಬರಲ್ಲ, ಬಂದ್ರೂ ನಮ್ಗೆ ಆ ತರ ಹೋಗೋದಕ್ಕೂ ಬಿಡಲ್ಲ. ಈಗ್ಲೇ ನೋಡಿ ಹುಡ್ಕೊಂಡ್ ಬಂದಿದ್ದಾರೆ. ನಾನ್ ಬಂದ್ ಐದ್ ನಿಮಿಷ ಆಗಿಲ್ಲ, ಅಷ್ಟ್ ಬೇಗಲೆ ಎಲ್ಲೋದ್ಲೇನೋ ಅಂತ ಬಂದಿದ್ದಾರೆ ಹುಡ್ಕೊಂಡು. ಹೇಳಕ್ಕಾಗಲ್ಲ ಎಲ್ಲಾದ್ರೂ ಬಿದ್ಕೊಂಡ್ರೆ ಅಂತ. ಈಗ ಫುಲ್ ಮಂಜು ಹೇಳ್ತಾ ಇದೆ, ಮಳೆ ಇನ್ನೂ ಜೋರಾಗ್ಬಹುದು ಅಂತ ಅನ್ಸುತ್ತೆ ಈ ಒಂದು ಮಂಜಿನ ವಾತಾವರಣ ನೋಡಿದ್ರೆ. ನೋಡೋಣ, ಫುಲ್ ಮಳೆ ಆಗಿ ಹಳ್ಳ ಏನಾದ್ರೂ ಮೇಲ್ಗಡೆ ಬಂದ್ರೆ ನಾನು ಆ ವಿಡಿಯೋವನ್ನ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ವಿಡಿಯೋ ಮಾಡ್ಲಿಲ್ಲ, ಯಾಕಂದ್ರೆ ಮ್ ಬೆಳಗ್ಗೆ ಅಂದ್ರೆ ಐದ್ ಐದೂವರೆ ಸುಮಾರಿಗೆ ಹಳ್ಳ ಹತ್ತಿದ್ದು, ಜಾಸ್ತಿ ಹೊತ್ತು ಇರ್ಲಿಲ್ಲ. ಹಾಗಾಗಿ ಆ ಟೈಮಿಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ, ಕಾಣಿಸಲ್ಲ ಬೆಳಕು ಇರಲ್ಲ ಅಂತ ಮತ್ತೆ ವಿಡಿಯೋ ಮಾಡೋದಕ್ ಬರ್ಲಿಲ್ಲ. ಮತ್ತೆ ವಿಡಿಯೋ ಮಾಡೋದಕ್ಕೆ ಅಂತ ಬಂದು ನಾನೆಲ್ಲಾದ್ರೂ ಬಿದ್ಕೊಂಡ್ರೆ ಕಷ್ಟ, ಅದಕ್ಕೆ ಬಂದಿರ್ಲಿಲ್ಲ.
ಬೆಂಕಿ ಇತ್ತಲ್ಲ ಹಳದಲ್ಲೇ, ಅದೊಂದು ಸಮಾನ ಅಡ್ಡ ಬಿದ್ದಡ, ಇದೊಂದು ಅಡ್ಡ ಅಪ್ಲ ಇದು ಉಳಿದ.
ಹ್ಮ್
ಅದು ಅಕ್ಕಿ ಮರ ಅಡ್ಡ ಹಳದಲ್ಲೇ ಇದ್ದಾಗ ಹಳ್ಳೋಕ್ಕರ ಬಿದ್ದಂಗೆ ಕಾಣ್ತದೆ.
ಹಸಿರಾಗ್ತದೆ ಅದು ಭತ್ತದ ಬೀಜ ಬಿತ್ತಿದ್ದು. ಆ ಒಂದ್ ವಾರ ಆಯ್ತೇನೋ ಬೀಜ ಬಿತ್ತಿ, ಈಗ ಒಂದ್ ಎರಡ್ ಮೂರ್ ಇಂಚಿನಷ್ಟು ಆಗಿದೆ. ಇನ್ನೊಂದ್ ಹದಿನೈದರಿಂದ ಇಪ್ಪತ್ತು ದಿನ ಹೋಗುತ್ತೆ ಆ, ನಾಟಿ ಮಾಡೋದಕ್ಕೆ. ಅಂದ್ರೆ ಒಂದು ಮೊಳ ಆದ್ರೂ ಬರ್ಬೇಕು ನಮ್ ಕಡೆ ಸಸಿ, ಒಂದು ಮೊಳ ಬರ್ದೆ ಅದನ್ನ ಕೀಳೋದಿಲ್ಲ. ನಮ್ಮಮ್ಮ ಬೇರೆ ಸರ್ವೆ ಮಾಡ್ತಾ ಇದಾರೆ. ಏನೋ ಸಿಕ್ತು, ಕಾಯಿ ಏನೋ ಸಿಕ್ಕಿದೆ, ತಗೊಂಡೋದ್ರು. ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನ ಹೋಗುತ್ತೆ ನಾಟಿ ಮಾಡೋದಕ್ಕೆ. ಈಗ ಒಂದ್ ಗದ್ದೆ ಹತ್ರ ಸುತ್ತಾಕೊಂಡು ಈಗ ಬೇಣದ ಹತ್ರ ಬಂದ್ವಿ. ಇಲ್ಲಿ ನಮ್ದು ಎತ್ತರದ ಗುಡ್ಡೆ ಇದೆ. ಆ ಗುಡ್ಡೆಯಿಂದ ಮಣ್ಣು ಸಿಕ್ಕಾಪಟ್ಟೆ ಕುಸಿಯತ್ತೆ. ಅದನ್ನ ನೋಡುವ ಅಂತ ನೆನ್ಪು ಮಾಡಿದ್ರು ಅಮ್ಮ. ಯಾಕಂದ್ರೆ ನಾನ್ ಮತ್ತೆ ಒಬ್ಳೆ ಬಂದು ನೋಡ್ಕೊಂಡು ಹೋಗ್ತೀನಲ್ಲ, ಎಲ್ಲಾದ್ರೂ ಬಿದ್ರೆ ಅಂತ ಅವರಿಗೆ ಭಯ. ಅದಕ್ಕೆ ನಾನು ಬರ್ತೀನಿ, ಹೀಗೆ ಹೋಗಿ ನೋಡ್ಕೊಂಡ್ ಬರೋಣ, ಮಳೆ ಕಡಿಮೆ ಇದೆ, ಎಷ್ಟು ಮಣ್ಣು ಬಿತ್ತು ನೋಡ್ಕೊಂಡ್ ಬರೋಣ ಅಂತಂದ್ರು. ಅದಕ್ಕೆ ಬಂದಿದ್ವಿ. ಯಪ್ಪ ತೋರಿಸ್ತೀನಿ ರೀ ಹೇಗಾಗಿದೆ ಅಂತ
ಬಿದ್ದಿಲ್ಲ ಮುಂದೆ ಹಿಂಗೆ ಬಿದ್ದು ಇಲ್ಲೇ ಬರ್ತೀನಿ. ಈ ಕಡೆ ಮೇಲೆ ಹೋಗ್ಬೇಡ, ಮುಂದೆ ಹೋಗು, ಹಿಂಗೆ ಹೋಗು, ಹಿಂಗೆ
ನೋಡಿ.
ಕಡೆ ಹಿಂಗೆ ಹಿಂಗೆ ಹೊಡಿ, ಹಿಂಗೆ ಹೊಡ್ರೆ ಬೇಗ ಬರ್ತದೆ. ಹ್ಞೂ ತೋಟ ಆಗ್ತದೆ. ಅಲ್ಲಿಂದ ಬರೀ ಮಾಡ್ಲ ಇಲ್ಲಿ ಇಟ್ಕೊಂಡು ಇಲ್ಲಿ ಅಲ್ಲಿ ತನಕ ಬರ್ ಎಷ್ಟು ಅಂತ ಇರೋದು.
ವರ್ಷಾನು ಬೀಳತ್ತೆ ಇಲ್ಲಿ, ಆದ್ರೆ ಈ ವರ್ಷ ಮಾತ್ರ ಸಿಕ್ಕಾಪಟ್ಟೆ ಬಿದ್ದಿದೆ ಈಗ್ಲೇ. ಇನ್ನೂ ಮಳೆಗಾಲ ತುಂಬಾ ದಿನ ಇದೆಯಲ್ಲ, ಎಷ್ಟು ಬೀಳುತ್ತೋ ಗೊತ್ತಿಲ್ಲ, ಇನ್ನು ಎಷ್ಟು ಬೀಳೋದಿದೆಯೋ ಏನೋ. ವರ್ಷ ವರ್ಷ ಅದು ಬಿದ್ದು ಬಿದ್ದು ತುಂಬಾ ಜಾಗ ಆಗೋಗಿದೆ. ಅಲ್ಲದೆ ದನ ಕರ ಎಲ್ಲ ಗುಡ್ಡಕ್ಕೆ ಬಿಟ್ಟಾಕೋದಕ್ಕೂ ಬೇ ಇದು ಹೆದರಿಕೆ ಆಗ್ಬಿಡತ್ತೆ, ಎಲ್ಲಿ ಬಿದ್ಕೊಳ್ಳುತ್ತೋ ಅಂತ. ಅಂದ್ರೆ ಇಲ್ಲಿ ಬೇಲಿ ಏನು ಮಾಡೋದಕ್ಕೂ ಆಗಲ್ಲ, ಎಷ್ಟು ಒಳಗಿಂದ ಅಂದ್ರೆ ಹೀಗೆ ಧರೆ ಇರುತ್ತಲ್ಲ, ಅದ್ರ ಒಳಗ್ ಮಡಿಸ್ಲು ಅಂತ ಹೇಳ್ತಾರೆ. ಒಳ ಮಡಿಸ್ಲು ಅಂತಂದ್ರೆ ಒಳಗಿಂದ ಒಳಗಿಂದ ಮಣ್ಣು ಬೀಳುತ್ತೆ, ಮೇಲ್ಗಡೆಯಿಂದ ಆ ಒಂದ್ ಪದ್ರ ಮಾತ್ರ ಹಾಗೆ ಇರುತ್ತೆ, ಒಳಬದಿಗಿಂದ ಎಲ್ಲ ಮಣ್ಣೆಲ್ಲ ಬಿದ್ಕೊಂಡ್ ಬಂದಿದೆ. ಅದೇ ರೀತಿ ಆಗಿದೆ ಇಲ್ಲೂ ಕೂಡ. ಇನ್ನೊಂದು ಎರಡು ವರ್ಷಕ್ಕೆ ತುಂಬಾ ಹೋಗ್ಬಿಡತ್ತೇನೋ ಅಂತ ಅನ್ನಿಸ್ತಾ ಇದೆ. ಅದು ನಾವು ಚಿಕ್ಕವರಿರುವಾಗಿಂದನೂ ಆ ಮಣ್ಣು ಬೀಳೋದೇ, ಅದು ವರ್ಷಾನು ಬೀಳುತ್ತೆ. ಆ ಬಿದ್ದ ಮಣ್ಣನ್ನ ಅಲ್ಲಿ ಪಕ್ಕದ ಅವ್ರ ತೋಟಕ್ಕೆಲ್ಲ ಹಾಕೊಳ್ತಾರೆ ಬೇಕಾದ್ರೆ, ಇಲ್ಲಾಂದ್ರೆ ಇಲ್ಲ ಹಾಗೆ ಉಳಿಯುತ್ತೆ ಅದು ಮಣ್ಣು. ಅದು ವರ್ಷ ವರ್ಷ ಆ ಥರ ಬೀಳೋದ್ರಿಂದ ತುಂಬಾ ಡೇಂಜರ್ ಅದು. ಹತ್ರ ಹೋಗೋದು ಈಗ ಗೊತ್ತಾಗಲ್ಲ ಒಳಗಡೆಯಿಂದ ಎಷ್ಟು ಆ, ಮಣ್ಣು ಬೀಳೋ ಥರ ಸಡ್ಲ ಹಾಕೊಂಡಿದೆ ಅಂತ. ಹಾಗಾಗಿ ನನ್ಗಂತೂ ಒಬ್ಳಿಗೆ ಬರೋದಕ್ಕೆಲ್ಲ ಬಿಡಲ್ಲ ಇಲ್ಲಿ, ಯಾರಾದ್ರೂ ಜೊತೆಗೆ ಇದ್ದೇ ಇರ್ತಾರೆ, ಅಮ್ಮ ಆಗ್ಲಿ ಅಪ್ಪ ಆಗ್ಲಿ ಯಾರಾದ್ರೂ ಇರ್ತಾರೆ. ಮತ್ತೆ ಒಬ್ಳೆ ಬಂದಿದ್ದೀನಿ ಅಂತ ಗೊತ್ತಾದ್ರೆ ಸರಿಗ್ ಬೀಳತ್ತೆ. ಈಗಲೂ ಕೂಡ ಬಂದಿದ್ದಾರೆ, ಅಂದ್ರೆ ಅವರೇ ನೆನಪು ಮಾಡಿ ಕರ್ಕೊಂಡ್ ಬಂದ್ರು ನನ್ನ. ಇಲ್ಲ ಅಂತಂದ್ರೆ ನಾನು ಒಬ್ಳೆ ವಿಡಿಯೋ ಮಾಡ್ತೀನಿ ಅಂತ ಏನಾದ್ರೂ ಇಲ್ಲಿಗೆ ಬಂದು ಎಲ್ಲಾದ್ರೂ ಬಿದ್ರೆ ಗೊತ್ತೂ ಆಗಲ್ಲ. ಮತ್ತೆ ಇಲ್ಲಿ ಕೂಗಿದ್ರೆ ಕಿರ್ಚಿದ್ರೆ ಯಾರು ಬರಲ್ಲ, ಯಾರಿಗೂ ಗೊತ್ತೂ ಆಗಲ್ಲ. ಆ ಮಣ್ಣಡಿಯಲ್ಲಿ ನಾನು ಸಿಕ್ಕಾಕೊಂಡ್ ಬಿಟ್ಟಿರ್ತೀನಿ. ಹಾಗಾಗಿ ಅವರು ಕೂಡ ನನ್ನ ಜೊತೆಗೆ ಬಂದಿದ್ರು. ನಾನು ಸ್ವಲ್ಪ ಮೇಲ್ ಬಂದೆ, ಈಗ ಮತ್ತೆ ಮೇಲ್ ಬಂದೆ. ಇಲ್ಲಿಂದ ಸನ್ಸೆಟ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ, ಈಗ ಮಳೆಗಾಲದಲ್ಲಿ ಏನು ಸನ್ಸೆಟ್ ಕಾಣಿಸಲ್ಲ, ಬಟ್ ಬೇಸಿಗೆಯಲ್ಲೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸನ್ಸೆಟ್ ಎಲ್ಲ. ಇದು ನೋಡ್ಬೋದು, ನಮ್ಮನೆ ಬೇಣ ಇದು.
ಇಲ್ಲಿ ದನ ಕರೆಲ್ಲ ಬಿಟ್ಟಾಕೋದಕ್ಕೆ ಒಂದ್ ಸಮಸ್ಯೆ ಆಗತ್ತೆ, ಅಂದ್ರೆ ಅಂಚಿಗೆಲ್ಲಾದ್ರೂ ಹೋಗಿ ಬಿದ್ಕೊಂಡ್ಬಿಟ್ರೆ ಅಂತ. ಅದ್ ಬಿಟ್ರೆ ನಮ್ಗೇನ್ ಸಮಸ್ಯೆ ಇಲ್ಲ, ಆ, ಗೊತ್ತಾಗತ್ತಲ್ಲ. ಗದ್ದೆ ತೋಟ ಎಲ್ಲ ಮಾಯ ಆಗೋಗಿದೆ, ಅಷ್ಟು ಮಂಜು ಬಿದ್ದಿದೆ. ಮಳೆ ಇನ್ನೂ ಜೋರಾದ್ರೆ ಕಷ್ಟ ಇದೆ ನಮ್ಗೆ. ಆ, ನಮ್ಗೆ ಮನೆಗೇನು ಕಷ್ಟ ಇಲ್ಲ, ಬಟ್ ಗದ್ದೆಗೆಲ್ಲ ನೀರ್ ಹತ್ತಿದ್ರೆ ಕಷ್ಟ ಆಗತ್ತೆ. ಈಗ ನಾಟಿ ಮಾಡೋ ಟೈಮ್ ಅಲ್ವಾ, ಆ, ಕಸ ಕಡ್ಡಿ ಅಂತದೆಲ್ಲ ಬಂದು, ಆ, ರೇತಿ ಮಣ್ಣೆಲ್ಲ ಬಂದು ಕೂತ್ಕೊಂಡ್ಬಿಟ್ರೆ ನಾಟಿ ಮಾಡೋದಕ್ಕೆಲ್ಲ ಕಷ್ಟ. ನೋಡೋಣ ಮಳೆ ಎಷ್ಟು ಜೋರಾಗುತ್ತೋ ಗೊತ್ತಿಲ್ಲ. ಇವತ್ತು ಸ್ಕೂಲ್ಗೆಲ್ಲ ರಜಾ ಕೊಟ್ಟಿದ್ದಾರೆ ನಮ್ ಕಡೆ, ಸೊ ಹಾಗಾಗಿ ಮಳೆ ಜಾಸ್ತಿ ಆಗ್ಬಹುದು ಅಂತ ಒಂದು ಅನಲೈಸಿಂಗ್. ನೋಡೋಣ, ಮಳೆ ಜಾಸ್ತಿ ಆದ್ರೆ ಈ ವಿಡಿಯೋ ಕೂಡ ತುಂಬಾ ಲೇಟಾಗೇ ಬರುತ್ತೆ.
ಆ ಗದ್ದೆ ಸರಿ ಮಾಡ್ತಾ ಇರುವಂತಹ ವಿಡಿಯೋನ ನಾನು ಮುಂಚೆ ಒಂದು ವ್ಲಾಗ್ ನಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದರ ಮುಂದುವರೆದಂತಹ ಭಾಗ ಇದು. ಆ ಗದ್ದೆಯನ್ನೆಲ್ಲ ಆ ಕಸ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡ ನಂತರ ಆ ಟ್ಯಾಕ್ಟ್ರಿ ತಗೊಂಡ್ ಬಂದಿದ್ರು. ಇದು ನಮ್ ಚಿಕ್ಕಪ್ಪನ ಅವರ ಟ್ಯಾಕ್ಟ್ರಿನೇ. ಅವ್ರು ಇಲ್ಲಿ ಬಂದು ಆ, ಗದ್ದೆ ನಾನೇ ಹುಡ್ತೀನಿ ಅಂತ ಹೇಳಿದ್ರು. ಗದ್ದೆ ಹುಡ್ತಾ ಇದ್ದಾರೆ ಅವ್ರೀಗ. ಆ ಇದೆಲ್ಲ ನಾನು ಈಗ ಒಂದ್ ವಾರದ ಮುಂಚೆ ಮಾಡಿರುವಂತಹ ವಿಡಿಯೋ, ಅಂದ್ರೆ ಜುಲೈ ಫಸ್ಟ್ ವೀಕ್ ಅಲ್ಲಿ ಮಾಡಿರುವಂತಹ ವಿಡಿಯೋಸು. ಅವಾಗ ಸ್ವಲ್ಪ ಮಳೆ ಕಡಿಮೆ ಇತ್ತು. ಆ ಅಲ್ದೆ ಸ್ವಲ್ಪ ಬಿಸಿಲಿನ ವಾತಾವರಣ ಕೂಡ ಇತ್ತು. ಆ ರೀತಿಯಾದಂತಹ ವಾತಾವರಣ ಇದ್ದಾಗ ಆ, ಭತ್ತದ ಬೀಜಗಳನ್ನ ಹಾಕೋದಕ್ಕೆ ತುಂಬಾ ಚೆನ್ನಾಗಿರತ್ತೆ, ತುಂಬಾ ಬೇಗ ಸಸಿ ಆಗತ್ತೆ. ಆದ್ರೆ ತುಂಬಾ ಮಳೆ ಇದೆ, ಕೊಚ್ಕೊಂಡು ಹೋಗುವಷ್ಟು ಮಳೆ ಇದೆ ಅಂತಂದ್ರೆ ಬೀಜ ಸರಿಯಾಗಿ ಆ ಸಸಿ ಬರೋದಿಲ್ಲ, ಅಂದ್ರೆ ಕೊಳೆತು ಹೋಗತ್ತೆ ಅಥವಾ ಆ ತೇಲ್ಕೊಂಡ್ ಹೋಗ್ಬಿಡತ್ತೆ ನೀರಲ್ಲಿ. ಹಾಗಾಗಿ ಸ್ವಲ್ಪ ಮಳೆ ಕಡಿಮೆ ಇದ್ದಂತಹ ಸಮಯ ನೋಡ್ಕೊಂಡೆ ಆ, ಈ ಒಂದು ಬೀಜವನ್ನ ಹಾಕ್ತಾರೆ. ಅದ್ರಲ್ಲೂ ರಾಶಿ ಅಂದ್ರೆ ನಕ್ಷತ್ರ ಎಲ್ಲ ನೋಡ್ಕೊಂಡು, ಅಂದ್ರೆ ನಕ್ಷತ್ರ ಆಧಾರದ ಮೇಲೆ ಮಳೆ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ನಕ್ಷತ್ರ ಎಲ್ಲ ನೋಡ್ಕೊಂಡೆ ಬೀಜವನ್ನ ನೆನೆಸೋದು. ಈ ಮಳೆಯಲ್ಲಿ ಈ ಒಂದು ನಕ್ಷತ್ರದಲ್ಲಿ ಜಾಸ್ತಿ ಮಳೆ ಆಗತ್ತೆ, ಈ ನಕ್ಷತ್ರದಲ್ಲಿ ಮಳೆ ಕಡಿಮೆ ಇರತ್ತೆ ಅನ್ನುವಂತಹದ್ದೆಲ್ಲ ಲೆಕ್ಕಾಚಾರ ಇರತ್ತಲ್ಲ, ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟೆ ಬೀಜವನ್ನ ನೆನೆ ಹಾಕ್ತಾರೆ ಫಸ್ಟಿಗೆ. ಆ ಬೀಜವನ್ನ ಒಂದು ದಿನ ಅಥವಾ ಎರಡು ದಿನ ಆಗುವಷ್ಟು ನೀರಲ್ಲಿ ನೆನೆಸಿಟ್ಟಿರ್ತಾರೆ. ಅದಾದ್ಮೇಲೆ ಅದನ್ನ ಒಂದು ಮೊಟ್ಟೆಯಲ್ಲಿ ಅಂದ್ರೆ ಗೋಣಿ ಚೀಲದಲ್ಲಿ ಕಟ್ಬಿಟ್ಟು ಗಟ್ಟಿಯಾಗಿ ಕಟ್ಟಿ ಆ ಇಟ್ಟಿರ್ತಾರೆ. ಅದು ಮೊಕ್ಕೆ ಬರುತ್ತೆ. ಒಂದು ಅಥವಾ ಎರಡು ದಿನದಲ್ಲಿ ಈ ರೀತಿಯಾಗಿ ಮೊಳಕೆ ಬರುತ್ತೆ. ಆ ಒಂದ್ ಇಂಚು ಅಥವಾ ಎರಡು ಇಂಚು ಮೊಳಕೆ ಬಂದ ನಂತರ ಅದನ್ನ ಪೂರ್ತಿಯಾಗಿ ಹರಿವು ಹಾಕ್ತಾರೆ ಆ ನೆಲದ ಮೇಲೆ. ಆ ಈ ರೀತಿಯಾಗಿ ಒಂದು ರಾತ್ರಿ ಪೂರ್ತಿಯಾಗಿ ಹರವಿ ಬಿಟ್ಟು ಅದೇ ರೀತಿ ಬಿಡ್ತಾರೆ. ಅಂದ್ರೆ ಸ್ವಲ್ಪ ಅದು ಮೊಳಕೆ ಬಂದಿದ್ದೆಲ್ಲ ಒಂದ್ ಸ್ವಲ್ಪ ಉದ್ದುದ್ದ ಬರ್ಲಿ ಅಂತ ಈ ರೀತಿ ಮಾಡಿಟ್ಟ ನಂತರ ಅದಕ್ಕೆ ಪೂಜೆಯನ್ನ ಮಾಡ್ತಾರೆ. ಪೂಜೆ ಮಾಡೋದು ಯಾಕೆ ಅಂತಂದ್ರೆ ಅದು ನಮ್ಗೆ ಅನ್ನವನ್ನ ಕೊಡುವಂತಹ ಶ್ರೇಷ್ಠವಾದಂತಹ ಆಹಾರ ಅಲ್ವಾ. ಆ ನಮ್ಮ ಆಹಾರದಲ್ಲಿ ಹೆಚ್ಚಾಗಿ ನಾವು ಬಳಸುವಂತಹದ್ದು ಅನ್ನವನ್ನೇ ಅಥವಾ ಅಕ್ಕಿಯಿಂದ ಮಾಡಿದಂತಹ ಪದಾರ್ಥಗಳನ್ನೇ. ಹಾಗಾಗಿ ಆ ಈ ಒಂದು ಪೂಜೆ ಅನ್ನುವಂತಹದ್ದು ತುಂಬಾನೇ ಶ್ರೇಷ್ಠವಾಗತ್ತೆ. ಅಲ್ಲದೆ.
ಪೂಜೆಯನ್ನ ಮಾಡಿದಾಗ ಅದಕ್ಕೊಂದು ದೈವಿಕವಾದಂತಹ ಶಕ್ತಿ ಕೂಡ ಬರುತ್ತೆ. ಆ ಅದರಿಂದ ಅದೊಂದು ಪೂಜನೀಯ ಸ್ಥಾನವನ್ನ ಅಕ್ಕಿ ಪಡೆಯುತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಹಾಗಾಗಿ ಅದಕ್ಕೆ ಪೂಜೆಯನ್ನ ನೆರವೇರಿಸಿ ಆ ನಂತರ ಆ ಗದ್ದೆ ಅಲ್ಲಿ ಅದನ್ನ ಬಿಕ್ಕುವಂತಹದ್ದು. ಗದ್ದೆ ಬಿಕ್ಕುವ ಮುಂಚೆ ನೀರೆಲ್ಲ ಬಿಟ್ಕೊಂಡಿರ್ತಾರೆ. ನೀರ್ ಜಾಸ್ತಿ ಆಗಿ ಇರ್ಬಾರ್ದು. ಜಾಸ್ತಿ ನೀರ್ ಇದ್ಬಿಟ್ರೆ ಏನಾಗತ್ತೆ ಅಂತಂದ್ರೆ ಆ ಭತ್ತಗಳು ತೇಲಿ ಬಿಡತ್ತೆ ನೀರಲ್ಲಿ, ಅದು ಮಣ್ಣಲ್ಲಿ ಸರಿಯಾಗಿ ಕೂರೋದಿಲ್ಲ. ಹಾಗಾಗಿ ಆ ನೀರೆಲ್ಲ ಸ್ವಲ್ಪ ಒಣಗಿಸ್ಬಿಟ್ಟು ಆ ನಂತರ ಬೀಜವನ್ನ ಬಿಕ್ಕುವಂತಹದ್ದು. ಆದ್ರೆ ತುಂಬಾ ಕಷ್ಟ ಗದ್ದೆ ಬೆಳೆಯುವಂತಹದ್ದು, ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಆ ಒಂದು ಆ ಆಳುಗಳು ಸಿಗೋದಿಲ್ಲ, ಎಲ್ಲವನ್ನ ಕೂಡ ನಾವು ಆ ಮಿಷನರಿಯಲ್ಲಿ ಮಾಡೋದಕ್ಕಾಗೋದಿಲ್ಲ. ಈಗ ನಮ್ಮ ಗದ್ದೆಗಳೆಲ್ಲ ಆ ನೀರಿನ ಗದ್ದೆಗಳಾಗಿರೋದ್ರಿಂದ ಇಲ್ಲಿ ಮಿಷನ್ನಲ್ಲಿ ಮಾಡುವಂತಹದ್ದು ಅಷ್ಟು ಆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆಳುಗಳನ್ನ ಅವಲಂಬಿಸ್ಬೇಕಾಗತ್ತೆ. ಆಳುಗಳು ಎಲ್ಲ ಸಮಯ ಸಿಗೋದಿಲ್ಲ. ಆ ಅವರ ಸಮಯಕ್ಕೆ ಅನುಸಾರವಾಗಿ ನಾವು ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಅದರ ಜೊತೆಗೆ ತುಂಬಾ ಅಂದ್ರೆ ತುಂಬಾನೇ ಕಾಟ, ಹಂದಿ ಇರಬಹುದು, ಹಕ್ಕಿಗಳು, ಮಂಗಗಳು, ನವಿಲು, ಎಲ್ಲಾ ರೀತಿಯಾದಂತಹ ಆ ಕಾಟವನ್ನ ತಡೆದುಕೊಂಡು ಎಷ್ಟು ಉಳಿದಿದ್ಯೋ ಅಷ್ಟನ್ನ ಬಳಸ್ಕೊಳ್ಳುವಂತಹ ಒಂದು ಸಂದರ್ಭಗಳು ನಮ್ಗೆ ಎದುರಾಗ್ಬಿಡತ್ತೆ. ಹಾಗಾಗಿ ಇವತ್ತಿನ ದಿನಮಾನದಲ್ಲಿ ಗದ್ದೆಯನ್ನ ಬೆಳೆಯುವಂತಹದ್ದು ಬಹಳಷ್ಟು ಕಡಿಮೆ ಮಾಡ್ತಾ ಇದ್ದಾರೆ. ಹೆಚ್ಚಾಗಿ ಎಲ್ರು ಅಡಿಕೆ ತೋಟವನ್ನ ಮಾಡ್ಕೊಳ್ತಾ ಇದ್ದಾರೆ. ನಮ್ದಿನ್ನೂ ಅಡಿಕೆ ತೋಟ ಆಗಿಲ್ಲ, ಗದ್ದೆನೇ ಇದೆ ಈ ವರ್ಷ ಕೂಡ. ಅಪ್ಪ ಇಲ್ಲಿ ಮೊಳಕೆ ಬಂದಂತಹ ಭತ್ತದ ಬೀಜಗಳನ್ನ ಗದ್ದೆಯಲ್ಲೆಲ್ಲ ತೂಕಿದ್ರು. ಇದು ಇನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಬೆಳವಣಿಗೆ ಆಗ್ಬೇಕು. ಹೆಚ್ಚು ಕಡಿಮೆ ಒಂದು ಮೊಳ ಆಗುವಷ್ಟು ಸಸಿ ಎತ್ತರವಾಗಿ ಬರ್ಬೇಕು. ಅಷ್ಟು ಬಂದ ನಂತರ ಅದನ್ನ ಕಿತ್ತು ಬಿಟ್ಟು ಗದ್ದೆಗೆ ನಾಟಿ ಮಾಡುವಂತಹದ್ದು. ಆ ಚಿಕ್ಕ ಸಸಿಗಳನ್ನೆಲ್ಲ ನಾವು ನಾಟಿ ಮಾಡೋದಿಲ್ಲ, ಯಾಕಂದ್ರೆ ಇಲ್ಲಿ ಬೇಗ ಕೊಳೆಯುತ್ತೆ. ಹಾಗಾಗಿ ಆ ಸ್ವಲ್ಪ ದೊಡ್ಡದಾದ ನಂತರನೇ ಅದನ್ನ ನಾಟಿ ಮಾಡುವಂತಹದ್ದು. ನಾನು ದೊಡ್ಡದಾದ ಮೇಲೆ ಮತ್ತೆ ಅದರ ವಿಡಿಯೋವನ್ನ ಮಾಡಿ, ಅಂದ್ರೆ ನಾಟಿ ಮಾಡುವಂತಹ ಸಂದರ್ಭದಲ್ಲಿ ಅದರ ವಿಡಿಯೋವನ್ನ ಮಾಡಿ ಆವತ್ತಿನ ಆ ಒಂದು ಪ್ರೊಸೀಜರ್ ಹೇಗಿರುತ್ತೆ ಅನ್ನುವಂತಹದ್ದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋಗಳು ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ, ಅನಿಸಿಕೆಗಳನ್ನ ಕಾಮೆಂಟ್ ಬುಕ್ ಬಾಕ್ಸ್ ನಲ್ಲಿ ನನಗೆ ತಿಳಿಸ್ಕೊಡಿ. ಅಷ್ಟಾದ್ರೆ ವಿಡಿಯೋಗಳು ಹೇಗ್ ಬರ್ತಾ ಇವೆ, ಯಾವ ವಿಷಯದ ವಿಡಿಯೋಗಳು ನಿಮಗೆ ಆಸಕ್ತಿದಾಯಕವಾಗಿವೆ ಎಂಬಂತಹದ್ದು ನನಗೆ ಗೊತ್ತಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಉತ್ತಮವಾದಂತಹ ವಿಡಿಯೋವನ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೇನೆ. ಈ ಮಳೆಗಾಲ, ಈ ಒಂದು ವಾತಾವರಣ, ಈ ಒಂದು ರೀತಿಯಾದಂತಹ ಹಳ್ಳಿ ಜೀವನಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡುವಂತಹದನ್ನ ಮರಿಬೇಡಿ. Thank you for watching.